ಮೈಸೂರು ಡಯೋಸೆನ್ ಎಜುಕೇಷನಲ್ ಸೊಸೈಟಿಯಲ್ಲಿ ಭಾರೀ ಕಿಕ್ಬ್ಯಾಕ್ ಆರೋಪ ಕೇಳಿಬಂದಿದೆ. ದಕ್ಷಿಣ ಕ್ರೈಸ್ತ ಧರ್ಮ ಪ್ರಾಂತ್ಯದ ಆಡಳಿತಾಧಿಕಾರಿಯಿಂದ ಕಾನೂನು ಮೀರಿದ ಆದೇಶ ಹೊರಡಿಸಲಾಗಿದೆ ಅನ್ನೋದೇ ಇದಕ್ಕೆಲ್ಲ ಕಾರಣ. ಶಾಲಾ ಸಮವಸ್ತ್ರ, ಬ್ಯಾಗ್, ಪುಸ್ತಕ ಖರೀದಿಗೆ ನಿರ್ದಿಷ್ಟ ಏಜೆನ್ಸಿಗಳು ಫಿಕ್ಸ್ ಮಾಡಿರೋದ್ರಿಂದ ಪೋಷಕರು ಕಂಗಾಲಾಗಿದ್ದಾರೆ. ನಿರ್ದಿಷ್ಟ ಏಜೆನ್ಸಿಗಳ ಮೂಲಕವೇ ಎಲ್ಲವನ್ನ ಖರೀದಿಸುವಂತೆ ಫರ್ಮಾನು ಹೊರಡಿಸಲಾಗಿದ್ದು, ದುಪ್ಪಟ್ಟು ಹಣ ಕೊಟ್ಟು ಬ್ಯಾಗು, ಸಮವಸ್ತ್ರ, ಪುಸ್ತಕ ಖರೀದಿಸಬೇಕಾದ ಅನಿವಾರ್ಯತೆಗೆ ಪೋಷಕರು ಸಿಲುಕಿದ್ದಾರೆ. ಶಿಕ್ಷಣ ಇಲಾಖೆಯ ನಿಯಮಗಳನ್ನ ಗಾಳಿಗೆ ತೂರಿ the Mysuru diocesan educational society ಈ ಕಟ್ಟಪ್ಪಣೆಯನ್ನ ಮಾಡಿದೆ. ಈ ಸೊಸೈಟಿಯ ಅಧೀನದಲ್ಲಿ ನೂರ ತೊಂಬತ್ಮೂರು ಶಾಲೆಗಳಿದ್ದಾವೆ. ಇದನ್ನ ಪ್ರಶ್ನಿಸಿದ ವಿದ್ಯಾರ್ಥಿಗಳನ್ನ ಶಿಕ್ಷಣ ಸಂಸ್ಥೆಗಳಿಂದ ಹೊರಹಾಕಿದ್ದಾರೆ ಅಂತ ಪೋಷಕರು ದೂರನ್ನ ಕೊಟ್ಟಿದ್ದಾರೆ. ಆಡಳಿತಾಧಿಕಾರಿ ಡಾಕ್ಟರ್ ಬರ್ನಾರ್ಡ್ ಮೋರಸ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಮೈಸೂರು, ಮಂಡ್ಯ, ಕೊಡಗು, ಹಾಸನ ಹಾಗೆ ಚಾಮರಾಜನಗರ ಜಿಲ್ಲೆಗಳಲ್ಲಿ ಸೊಸೈಟಿಯ ಶಿಕ್ಷಣ ಸಂಸ್ಥೆಗಳಿವೆ. ಈ ಮಧ್ಯೆ ದೂರಿನ ಬಗ್ಗೆ ತನಿಖೆ ನಡೆಸುವಂತೆ ಡಿಡಿಪಿಐಗೆ ಬಿಇಒಗೆ ಆದೇಶ ನೀಡಿದ್ದಾರೆ.
ವ್ಯಾಪಾರೀಕರಣಕ್ಕೆ ಒಳಗಾಗಿರುವಂಥದ್ದು ನಿಜವಾಗ್ಲೂ ಸಾರ್ವಜನಿಕರು ದಿಗ್ಭ್ರಮೆಗೊಳಗಾಗಿದ್ದೀವಿ ನಾವು. ಪೋಷಕರಿಗೆ ಮತ್ತು ಏನು ಮಕ್ಕಳಿಗೆ, ಬಡ ಮಕ್ಕಳು ವಿದ್ಯಾಭ್ಯಾಸಕ್ಕೆ ನೀವೇ ಅನುವು ಮಾಡಿಕೊಡ್ಬೇಕಾಗಿತ್ತು ಉಚಿತವಾಗಾದ್ರೂ. ಆದರೆ ಇವತ್ತು ಆರ್ ಟಿ ಎ ಮಕ್ಕಳಿಗೂ ಕೂಡ ಅವ್ರಿಗೂ ಸಮವಸ್ತ್ರವನ್ನ ಮತ್ತು ಪುಸ್ತಕಗಳನ್ನ ಫ್ರೀ ಕೊಡೋಂಥ ಜಾಗಕ್ಕೆ ಬಿಟ್ಟು ಅವ್ರನ್ನೂ ಕೊಂಡ್ಕೊಳ್ಳೋ ರೀತಿಯಲ್ಲಿ ಮಾಡಿರೋಂಥದ್ದು ನಿಜವಾದ್ದು ಸರಿಯಾದ ಕ್ರಮ ಅಲ್ಲ.
ಫ್ರೀ ಕೊಡಬೇಕು ಬುಕ್ಸ್.
ಇವತ್ತು ಜಿಲ್ಲಾಡಳಿತ ಕಣ್ಮುಚ್ಕೊಳ್ಳುತ್ತಿದೆ.
D D P
ಜೊತೆಗೆ D D P B O ಎಲ್ಲಿ ಇದಾರೆ, ನಾಪತ್ತೆ ಆಗಿದಾರ ಅನ್ನೋಂಥದ್ದು ಈಗ ಇನ್ನೊಂದೆರಡು ಮೂರು ದಿವಸದಲ್ಲಿ ಬಿ ಒ ಅವ್ರನ್ನ ಹುಡಿಕೊಡಿ, ಬಿ ಡಿ ಡಿ ಪಿ ಅವ್ರನ್ನ ಹುಡಿಕೊಡಿ ಅಂತ ಹೇಳಿ ಒಂದು ಕಂಪ್ಲೇಂಟನ್ನ ದಾಖಲು ಮಾಡೋದಕ್ಕೂ ಕೂಡ ನಾವು ಮುಂದಾಗ್ತೀವಿ.
ಕಮಿಟಿ ಕೇಳಿ ಕಾಲ್ ಮಾಡಿದ್ರ ಸರ್ ನೀವು?
ನಾವು ಕಾಲ್ ಮಾಡಿದ್ರೂ ಕೂಡ ಪಿಕ್ ಆಗ್ತಾ ಇಲ್ಲ. ಅದರಿಂದ ವಾಗಿ ಈ ಥರದ ಶಿಕ್ಷಣ ಸಂಸ್ಥೆಗಳು ಸಾರ್ವಜನಿಕರಿಗೆ ಹೊರೆ ಆಗೋ ಬದಲು ಅವ್ರಿಗೆ ಸಹಕಾರವಾಗಿರ್ಬೇಕಂತ. ಮಕ್ಕಳಿಗೆ ವಿಜಯನಗರದ ಅಲ್ಲೊಂದು ಶಾಲೆಯನ್ನು ಮೀಸಲಾಗಿಟ್ಟಿದೆ, ಅದೇ ರೀತಿ ಲಕ್ಷ್ಮೀಪುರಮಲ್ಲೂ ಒಂದು ಶಾಲೆಯನ್ನು ಮೀಸಲಾಗಿಟ್ಟಿದೆ, ಸುತ್ತೂರು ಮಠದಲ್ಲೂ ಕೂಡ ಒಂದು ಶಾಲೆಯನ್ನು ಮೀಸಲಾಗಿಟ್ಟು ಯಾವುದೇ ಬಡ ವಿದ್ಯಾರ್ಥಿಗಳು ಫ್ರೀ ಎಜುಕೇಷನ್, ವಸತಿ, ಪುಸ್ತಕ, ಶಿಕ್ಷಣ ಇಷ್ಟು ಕೂಡ ಅಲ್ಲಿ ಉಚಿತವಾಗಿ ನೀಡ್ತೀವಿ ಅಂತ ಈಗಾಗಲೇ ಎಲ್ಲ ವಾಟ್ಸಾಪ್ಗಳಲ್ಲೂ ಹರಿದಾಡ್ತಾ ಇದೆ.
ಮಠದಲ್ಲಿ ಫ್ರೀ ಎಜುಕೇಶನ್, ಫ್ರೀ ಬುಕ್ಸ್, ಊಟ.
ತಕ್ಷಣವೇ ಅಲ್ಲಿ ಆ ವರದಿ ಕೊಡಬೇಕು. ಅಲ್ಲಿ ಪೋಷಕರೇ ಆಗಲಿ ಮತ್ತು ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಪಠ್ಯ ಪುಸ್ತಕಗಳನ್ನು, ಶಾಲಾ ಬ್ಯಾ ಬ್ಯಾಗ್ಗಳನ್ನು, ಲಂಚ್ ಬ್ಯಾಗನ್ನು, ಶೂಗಳನ್ನು ಬೇರೆ ಸಂಸ್ಥೆಗಳಲ್ಲಿ ಖರೀದಿ ಮಾಡ್ಬೋದು, ನಿಮ್ಮ ಸಂಸ್ಥೆಯಲ್ಲಿ ಮಾರುವಂತಿಲ್ಲ ಅಂತ ಹೇಳಿ ಆದೇಶವನ್ನು ಕೂಡ.